ನಾವು ಗಟ್ಟಿಯಾಗಿ ಯಡಿಯೂರಪ್ಪ Vijayendra ಪರವಾಗಿ ಇರ್ಬೋದಾ? ಎರಡು ಕೈ ಎತ್ತಿ. ಭವಿಷ್ಯದ ನಾಯಕ, ಯುವ ನಾಯಕ, ಸಂಘಟನೆ ಚತುರ ಇದೆ. Vijayendra ಅವರ ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದ ಭವಿಷ್ಯದ ನಾಯಕರನ್ನ ನಾವು ನೀವು ಮಾಡೋಣ ಅಂತ ಹೇಳಿ ಹೇಗೆ ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ, ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ. ಅಲ್ಲೇ ಇವತ್ತು ಕಾಫಿ ನಾಡಿನಲ್ಲಿ ಅಲ್ಲೇ ಬೆಳಗಿಂದ Vijayendra Yediyurappa ಪರ ಸಮಾಜ. ಎಸ್, ಯಾಕಿರ್ಬಾರ್ದು, ಯಾಕಿರಬಾರ್ದು? ನೋಡಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ, ನಾವು ರಾಜಕೀಯ ಸಿದ್ದರಾಮಯ್ಯ ವಿರೋಧ ಮಾಡ್ತೀವಿ. 5 ವರ್ಷ ಮುಖ್ಯಮಂತ್ರಿ ಆದರು, ಮತ್ತೆ 2 ವರ್ಷ ಆಯ್ತು. ಇಳಿಸ್ತೀವಿ ಒಂದಿಗೆ ಹೆಂಗೆ ಅಪಸ್ವರ ಆಯ್ತು ಅಂದರೆ 16ನೇ ಬಜೆಟ್ ಮಂಡಿಸ್ತದರೆ, ಮಂಡಿಸ್ತೀವಿ, ನಮಗೇನು ವಿರೋಧ ಇಲ್ಲ, ರಾಜಕೀಯವಾಗಿ ಅಷ್ಟೇ ಭಿನ್ನಾಭಿಪ್ರಾಯಗಳು. ಆದರೆ ಅದೇ ಸಿದ್ದರಾಮಯ್ಯನವರಿಗೆ ತೊಂದರೆ ಕೊಟ್ಟರೆ ಸಮಾಜ ಸುಮ್ಮನಿರುತ್ತಾ? ಮಠಾಧೀಶ ಸುಮ್ಮನಿರ್ತಾರ? ಸುಮ್ಮನಿರಲ್ಲ. ಮತ್ತೆ ನಮ್ಮ ಸಮಾಜ, ನಾವು ಯಡಿಯೂರಪ್ಪ Vijayendra ಪರವಾಗಿ ಬೇರೆಯವರು ಸಮಾವೇಶ ಮಾಡಿದರೆ ಅದು ತಪ್ಪು ಅಂತ ಯಾರು ಮಾಧ್ಯಮ ಸ್ನೇಹಿತರು ಕೆಲವರು ವಿಶ್ಲೇಷಣೆ ಮಾಡಲ್ಲ. ನಾವು ವೀರಶೈವ ಲಿಂಗಾಯತ ಸಮಾಜ ಇದರಿಂದ ಏನು ಉಪಯೋಗ ಐತಿ, ಯಾಕೆ ಮಾಡ್ತಾರೆ, ಈಗ ಮಾಡ್ತಾರೆ, ಟೀಕೆ ಮಾಡೋರು ಅದರ ಏನು ಮಾಡೋಕ್ಕಾಗಲ್ಲ. ನಮ್ಮ ಅಧ್ಯಕ್ಷರಿಗೆ ಕೆಲವರು ಏನೋ ಮೆಸೇಜ್ ಹಾಕಿದ್ರಂತೆ ಲೋಕನಿಗೆ, ಇಳಿಸ್ಬಿಡ್ತೀವಿ, ಯಾರು ಇಳಿಸೋಕ್ಕಾಗಲ್ಲ, ಅಧಿಕಾರ ಕೊಟ್ಟದ್ದು ನೀವು. ಹಂಗಾಗಿ ಲೋಕಣ್ಣವರು ಇವತ್ತು ಸುರೇಶ್ ಕಲ್ಮಣಪ್ಪ ಎಲ್ಲ ಮುಖಂಡರು, ಶಿವಶಂಕರ್ ಬಹಳ ಜನ, ನಿರಂಜನ್ ಆದರೆ, ತೇಜರು, ಇನ್ನೂ ಮುಖಂಡಗಳಿದ್ದಾರೆ, ಚಿದಾನಂದು, ಎಲ್ಲ ಮುಖಂಡಗಳಿದ್ದಾರೆ. ಕ್ಷಮೆಯಲ್ಲಿ ಹೆಸರುಗಳು ಇನ್ನೂ ಹೆಚ್ಚು ಒಡನಾಟ ಇದ್ರೆ ಹೆಚ್ಚು ಪರಿಚಯ ನಮ್ಮ ತಾಯಿಯಂದಿರಿದ್ದೀರಿ. ಇವತ್ತು ಅಧಿಕಾರ ಕೊಟ್ಟರು ಲೋಕಣ್ಣ, ನೀವೇ ಜನ, ಹಾಗಾಗಿ ನಿಮ್ಮ ಜೊತೆಗೆ ನಾವು ಇರ್ತೀವಿ. ನಾವು ಗಟ್ಟಿಯಾಗಿ ಯಡಿಯೂರಪ್ಪ Vijayendra ಪರವಾಗಿ ಇರ್ಬೋದಾ? ಎರಡು ಕೈ ಎತ್ತಿ. ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. Vijayendra ರಾಜ್ಯದ ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ. ನಮ್ಮ BC Patil ಹೇಳಿದ್ರ, ಭವಿಷ್ಯದ ನಾಯಕ, ಯುವ ನಾಯಕ, ಸಂಘಟನೆ ಚತುರ ಇದೆ. Vijayendra ಅವರ ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದ ಭವಿಷ್ಯದ ನಾಯಕರನ್ನ ನಾವು ನೀವು ಮಾಡೋಣ ಅಂತ ಹೇಳಿ ಈ ಒಂದು ಮಹಾಸಂಗಮ, ವೀರಶೈವ ಲಿಂಗಾಯತ ಮಹಾಸಂಗಮದ ಒಂದು ನಿರ್ಣಯವನ್ನ ಈ ರಾಜ್ಯಕ್ಕೆ ಸಂದೇಶ ಕೊಡೋಣ ಅಂತ ಹೇಳಿ ಬಹಳ ಮಾತಾಡ್ಬಿಟ್ಟಿದ್ದೀನಿ, ಕ್ಷಮೆ ಇರಲಿ. ಡೇಟು ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ, ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ, ಅಲ್ಲೇ ಅಲ್ಲೇ ಮಾಡ್ತೀವಿ. ಅವರೇ ನಮ್ಗಿಂತ ಮುಂಚೆ ಮಾಡ್ತಾರೆ, ಮಾಡ್ಕೊಳಪ್ಪ, ಯಾರು ಬೇಡಿದ್ರು. ನಾವು ಸಮಾಜದ ಹಿತವನ್ನು ಕಾಯ್ತೀವಿ. ಯಡಿಯೂರಪ್ಪ Vijayendra ಕೊಟ್ಟದ ಕೊಡುಗೆಯನ್ನು ಜನರ ಮುಂದೆ ಹೋಗ್ತೀವಿ ಅಂತೇಳಿ ವಿನಂತಿ ಮಾಡಿ ಕ್ಷಮೆಯಲ್ಲಿ ಬಹಳ ಮಾತಾಡ್ಬಿಟ್ಟಿದ್ದೀನಿ ಆವೇಶದಲ್ಲಿ. ಕ್ಷಮೆಯಲ್ಲಿ ಹಿರಿಯರು ಬಹಳ ಜನ ಕೂತ್ಕೊಂಡಿರಿ, ನಿಮ್ಮಂಥ ಹಿರಿಯರನ್ನು ಕೂರಿಸಿ ನಾನು ಬಹಳ ಚಿಕ್ಕವನು ರಾಜಕಾರಣದಲ್ಲಿ ಬಹಳ ಮಾತಾಡ್ಬಿಟ್ಟಿದ್ದೀನಿ. ಮಾಡಿ ಬಿಟ್ಟು Vijayendra ಸರಿ, ಅವರು ಪೊಲೀಸರೇನೋ ನಮ್ಮ ವಿರೋಧಿಗಳ ನೋಡಿ, ಎಷ್ಟು ಜನ ವೀರಶೈವ ಲಿಂಗಾಯತರು ಯಡಿಯೂರಪ್ಪನ Vijayendra ಪರವಾಗಿ ಅಂತ ಹೇಳಿ ಅವ್ರು ಸಂದೇಶ ಕೊಡ್ತಾರೆ ಸಿದ್ದರಾಮಯ್ಯರಿಗೆ. ತಲೆ ಕೆಡಿಸ್ಬೇಡ್ರಿ.
ಆ ಪೊಲೀಸರ ವಿರೋಧಿಗಳಲ್ಲ, ಸಿದ್ದರಾಮಯ್ಯನವರೇ ಅಖಿಲ ಭಾರತ ವೀರಶೈವ ಮಹಾಸಂಘದ ನಡೀತಿದೆ ಅಂತ ಹೇಳಿ ಸಂದೇಶ ಕೊಡ್ತಾರೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.